ಇವಾಗೇನೋ ಪ್ರೀತಿ ಮಾಡ್ತೀವಿ, ನೀನೇ ಪ್ರಾಣ ನೀನೇ ಪ್ರೀತಿ ಅಂತ ಹೇಳ್ತಾರ. ಆಮೇಲೆ ನಮಗೆ ಕೈ ಕೊಟ್ಟು ಮತ್ತೊಮ್ಮೆ ಜೋಡಿ ಓಡೋಗ್ಬಿಡ್ತಾರೆ. ಈ ಸೌಭಾಗ್ಯಕ್ಕೆ ನಾವು ಪ್ರೀತಿ ಮಾಡೋದು? ನಮ್ಗೆ ಈ ಲವ್ ಗಿವ್ ಎಲ್ಲ ಸೆಟ್ ಆಗೋದಿಲ್ಲ. ನಮ್ಮ ಕೆಲಸ ನಾವು ಭಾಳ ಸುಮ್ಮ ಕೆಲಸ ಮಾಡ್ಕೊತ ಹೋಗೋದು ಚಲೋ ನಾವು.
ನಮಸ್ಕಾರ ವಿಜಯ್ ಅವರೇ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ರೀ.
ನಮಸ್ಕಾರ ಸರ್. ಅತನ ಹೇಳಿ ಸರ್.
ಇಲ್ಲಿ ರೋಡಲ್ಲಿ ನಿಂತು ಮಾತಾಡೋದು ಸರಿ ಅನ್ಸಂಗಿಲ್ಲ. If you don't mind ಮನೆಗೂ ಮಾತಾಡೋಣ.
ಹಾಂ ಸರ್, ಬರ್ರಿ ಮನೆಗೆ ಮಾತಾಡೋಣ. ಹ್ಞೂ ಆಯ್ತು ಸರ್, ಆಟೋ. ಹೇಳಿ ಸರ್, ಅದೇನು ರೋಡ್ನ್ಯಾಗ ಮಾತಾಡೋಕ್ಕಾಗಲ್ಲಂತ ವಿಷಯ? ಹ್ಞೂ
ಹೆಂಗೆ ಶುರು ಮಾಡ್ಬೇಕಂತ ತಿಳಿತಿಲ್ಲ ನನಗೆ.
ಹೆಂಗಾದ್ರು ಶುರು ಮಾಡ್ಬೇಕಲ್ಲ ಸರ್, ಹೇಳ್ರಿ.
ಅದೇನಂತಂದರೆ, ನಾನು ನಿಮ್ಮ ಅಕ್ಕನ ಪ್ರೀತಿಸ್ತಾ ಇದ್ದೀನಿ, ಮದುವೆನೂ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಒಪ್ಕೋಬೇಕಾಯ್ತು.
ಕಲ್ಸಮ್ ಸರ್, ಅದ್ರಾಗ ಏನೈತೆ? ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲಂಗಿಲ್ಲ ಸರ್. ಊರಾಗಿನ ಮಂದೆಲ್ಲ ನಿಮ್ಮ ಮಕ್ಕಳಿಗೆ ಲಗ್ನ ಆಗಂಗಿಲ್ಲ, ನಿಮ್ಮ ಅಕ್ಕನ ಬಳೆ ಸುದ್ದ ಆಗಂಗಿಲ್ಲ ಅಂದಾಗೆಲ್ಲ ನನ್ನ ಮನ್ಸಿಗೆ ಭಾಳ ನೋವಾಕಿತ್ತು. ನಮ್ಮ ಅಕ್ಕಗೆ ಒಂದ್ ಚಲೋ ಗಂಡು ಹುಡುಕಕ್ಕಾಗತ್ತಿಲ್ಲ, ನನ್ನ ಕೈಲೆ ನಮ್ಮ ಅಕ್ಕಂಗೆ ಲಗ್ನ ಮಾಡಕ್ಕಾಗತ್ತಿಲ್ಲ ಅಂತ ಮನಸ್ಸೊಳಗೆ ಭಾಳ ಕೊರೆ ಆಕತ್ತಿತ್ತು. ಅದೆಲ್ಲ ಇವತ್ತ ನಿಮ್ಮಿಂದ ನೆರವೇರ್ಸ್ ಸರ್.
ಇರಲಿ ಇರಲಿ, ಮದುವೆಗೆ ನಾ ರೆಡಿ ಮಾಡ್ಕೋತೀನಿ, ಖರ್ಚೆಲ್ಲ ನಂದೇ, ಬರೀ ನಿಮ್ಮ ಅಕ್ಕನ ಕೊಟ್ರೆ ಸಾಕು. ಬರ್ತೀನಿ.
ಏ ಅಕ್ಕ, ಏ.
ಯಾವಾಗ್ಲೂ ನಕ್ಕೊಂತ ಹಿಂಗ ಖುಷಿಯಾಗಿರ್ಬೇಕು ನನಗೆ.
ನೀನು ಅಷ್ಟೇ ವಿಜಿ, ಯಾವಾಗ್ಲೂ ನಕ್ಕೋತಾ ಹಿಂಗ ಖುಷಿಯಾಗಿರ್ಬೇಕು. ನಿನ್ ಖುಷಿನೇ ನನ್ ಖುಷಿ.
ಮತ್ ನೋಡು, ನೀನು ನಿನ್ನ ಗಂಡ ಇಬ್ರು ಶೂರ್ ನನ್ನ ಜೊತೆ ಫೈಟಿಂಗ್ ಆಡಕ್ ಬಂದಿರಿ.
ನೀವು ಹೋಗೋ, ನೀನ್ ನಂಗೆ ಕಾಡಿಸ್ಬೇಡ.
ಒಲ್ಲೆ ಈಗ ನಾಚಿಕೆ, ಇನ್ನ ಲಗ್ನನ ಆಗಿಲ್ಲ.
ಏ ಹೋಗಪ್ಪ, ನೀನ್ ನನ್ನ ಕಾಡ್ಸಕ್ ಹೇಳ್ತೀನಿ, ನಾ ಹೋಗ್ತೀನಿ.
ಏ ಅಕ್ಕ ಬೇ.
ಹಲೋ ಅವ್ವ, ಆರಾಮದಿ?
ನಾ ಆರಾಮದ, ನೀನ?
ಹಾಂ, ನಾ ಆರಾಮದಿನವ. ಯವ್ವ, ನಿನ್ನ ಹತ್ರ ಒಂದು ಮಾತಾಡ್ಬೇಕಾಯ್ತವ.
ಏನಪ್ಪಾ ಅದ?
ಯವ್ವ, ನಾ ಇಲ್ಲಿ ಒಂದು ಹುಡುಗಿ ಇಷ್ಟಪಟ್ಟಿನಿ ಯವ್ವ, ಅಕ್ಕಿನ ಲಗ್ನ ಆಗ್ಬೇಕಂತ ಮಾಡೀನಿ.
ನಾನು ನನ್ನ ಅಣ್ಣನ ಮಗಳನ್ನ ನಿನಗೆ ಕೊಟ್ಟ ಮದ್ವಿ ಮಾಡೋಣ ಅಂತ ಅದನಿ.
ಯವ್ವ, ನಾ ಆದ್ರೆ ಅಕ್ಕಿನ ಲಗ್ನ ಹಾಕಿನಿ, ಇಲ್ಲಾಂದ್ರೆ ಊರು ಬಿಟ್ಟು ಹೋಗ್ತೀನಿ ಯವ್ವ.
ಅವ್ವನ್ ಮಾತ್ ಮೀರಿ ಮದ್ವೆ ಆಗಾಕತ್ತಿ, ಏನ್ರ ಮಾಡ್ಕೊಂಡ್ ಹೋಗ್.
ಮದುವೆ ಡೇಟ್ ಫಿಕ್ಸ್ ಮಾಡ್ತೀನಿ ಯವ್ವ, ಬಂದ್ಬಿಡು.
ಅಣ್ಣ ಕಾಲು ನುಸ್ತವು. ಎಡೋ ತಪ್ಪಾಯ್ತು ಬಿಡು ಅಣ್ಣ. ಎಣವು ಅಣ್ಣ, ಕಾಲು ನುಸ್ತವು ಅಣ್ಣ, ತಪ್ಪಾಯ್ತು ಅಣ್ಣ, ತಪ್ಪಾಯ್ತು ಬಿಡು ಅಣ್ಣ. ಅಣ್ಣ ಕಾಲು ನುಸ್ತವು ಅಣ್ಣ. ಎಣವು ಅಣ್ಣ, ತಪ್ಪಾಯ್ತು ಬಿಡು ಎಣವು, ತಪ್ಪಾಯ್ತು ಬಿಡು.
ಏನಾತ?
ಕಾಲು ನುಸ್ತವು.
ಕಾಲು ಸೋತ ತಪ್ಪಾತು, ಬಿಟ್ಬಿಡ್ಬೇಕ?
ಹಾ ಬಿಡ್ತೀವಿ ಅಣ್ಣ, ಬಿಡ್ತೀವಿ ಅಣ್ಣ. ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅಣ್ಣ ತಪ್ಪಾಯ್ತು ಅಣ್ಣ.
ಮುಸುಡಿಕೆ ಅಲ್ಲಿ ನಿಮ್ಮಪ್ಪ ನಿಮ್ಮ ಅವ್ವ ಹೊಲ್ದಾಗ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ ಕಷ್ಟಪಟ್ಟು ದುಡಿದು ನೀ ಏನ್ ಮಾಡ್ಬೇಕು ಅವ್ರಿಗೆ?
ಅಣ್ಣ
ಅವ್ರ ಸೇವೆ ಮಾಡ್ಬೇಕು. ವಯಸ್ಸಾಗಿಂದ ಅವ್ರು ಚಂದ ನೋಡ್ಕೋಬೇಕಂತ ಅವ್ರು ಆಸೆ ಪಟ್ಟಿರ್ತಾರ. ಆದ್ರೆ ನೀ ಏನ್ ಮಾಡಕತ್ತಿ? ಇಲ್ಲೇ ಏನ್ ಮಾಡಕತ್ತಿ? ಊರಾಗ ಉಡಾ ಹುಡುಗಿ ಸೇರುದಂತ, ಸಾಲ ಆಡೋದಂತ, ಸಾಲ ಮಾಡೋದಂತ, ಸಾಲ ಮಾಡೋದಂತ, ಊರ್ ಬಿಡುದಂತ.
ಇಲ್ಲ ಅಣ್ಣ, ಅಣ್ಣ, ಅಣ್ಣ ತಪ್ಪಾಯ್ತು. ನಾ ಸೇರಲ್ಲ ಅಣ್ಣ, ಅಣ್ಣ ಸೇರಲ್ಲ ಅಣ್ಣ.
ಬಿಡ್ತೀರ ಐಪಲ್ ಆಡೋದು?
ಬಿಡ್ತೇನೆ ಅಣ್ಣ, ಬಿಡ್ತೇನೆ, ಬಿಡ್ತೇನೆ ಅಣ್ಣ.
ಬಿಡ್ತೀಯಲ್ಲ ಐಪಲ್ ಆಡೋದು? ಬಿಡಬೇಕು.
ಅಯ್ಯೋ, ಎಷ್ಟ್ ಚಂದ ಹೊಡಿತಾ ಇದ್ದಾನಪ್ಪ ಇವನು, ನೋಡ್ತಾ ಇದ್ರೆ ನಂಗೆ ಹಂಗೆ ಲವ್ ಆಗ್ತೈತೆ.
ಏನ ಮೊದಲು ಆ ಉಡಾ ಸುಳೆ ಮಕ್ಳು ಅದಾರಲ್ಲ ನಿಮ್ಮ ಹುಡುಗ್ರು ದೋಸ್ತರು, ಅವ್ರ ದೋಸ್ತಿ ಬಿಡು ಮೊದಲು.
ಅಣ್ಣ
ಆಮೇಲೆ ಐಪಿಎಲ್ ಆಡೋದು ಬಿಡಕತ್ತೈತಿ ಏನ?
ಅಣ್ಣ ಅಣ್ಣ
ಬಿಡ್ಬೇಕು. ಇನ್ನೊಂದ್ಸಲ ಐಪಿಎಲ್ ಆಡಿದ್ ನನ್ನ ಕಣ್ಣಿಗೆ ಯಾರು ಕಡ್ದಂತಿಕೋ, ಕೈ ಮುರಿದ ಮಗನ ಮೂನ್ ಇಟ್ಟು ಕಳಿಸ್ತೀನಿ ಸುಡಿಕೆ. ಏನದ?
ಅಣ್ಣ ಇಲ್ಲ ಅಣ್ಣ.
ಪಕ್ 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 ಪಕ್.
ಅಯ್ಯೋ, ಎಷ್ಟ್ ಚೆನ್ನಾಗಿ ಹೊಡಿತಾ ಇದ್ದಾನೆ, ಹಂಗೆ ಹೋಗಿ ಮುತ್ತು ಕೊಟ್ಟು ಬರ್ತೇನೆ.
ಸೂಪರ್ಸು.
ಅಯ್ಯೋ, ನೀನ್ ಎಷ್ಟು ಮುದ್ದಾಗಿದ್ಯಾ, ನೀನ್ ಹಿಂಗೆ ಎಲ್ಲಾರ್ಗೂ ಹೊಡ್ಕೊಂಡಿರೋ ಆಯ್ತಾ, ನನಗೆ ಭಾಳ ಇಷ್ಟ ಆಗ್ತ್ಯಾ. I love you.
ಅಣ್ಣಾರ ಚಾಪುಡಿ ಕೊಡ್ರಿ.
ಏನೋ ಏನೋ ಮದ್ವಿ ಫಿಕ್ಸ್ ಆಗ್ಯದತ್ತಲ್ಲ, ಈಗ ಇಷ್ಟು ನಾಚ್ಕೊಂಡ್ರೆ ಹೆಂಗ್ರಿ?
ಹ್ಞೂ ರೀ ಅಣ್ಣ.
ಏನವ್ವ, ನಿನ್ನ ಮದುವೆ ಫಿಕ್ಸ್ ಆಯ್ತಲ್ಲ?
ಹ್ಞೂ ರೀ.
ಮತ್ತೆ ಮದುವೆ ಫಿಕ್ಸ್ ಅಂದ್ರೆ ನೋಡುವ, ನಿನ್ನ ಜಟ್ ಮೂಜಿ ಮೇಲೆ ಚಿನ್ನ ಆಗ್ಯದ.
ಏನಕ್ಕ ಫುಲ್ ಜೋರಾ?
ಏನ್ಲೆ ಏನ್ಲೆ ಜೋರು, ಇನ್ನು ನೆಲ ಬಿಟ್ಟು ಮ್ಯಾಕ್ ಹೇಳಕತ್ತಿಲ್ಲ, ಆಗ್ಲೇ ಕಾಡ್ಸಕತ್ತಿ.
ಬಿಡಕ್ಕ.
ನಡಿ ಮೊದ್ಲು ಮನ್ಯಾಗ ನಡಿ.
ಏನಕ್ಕ ಮದುವೆ ಫಿಕ್ಸ್ ಆಯ್ತತ್ತಲ್ಲ?
ಹ್ಮ್.
ಅಲ್ಲಿ
ಏ ಮುಚ್ಕೊಂಡ್ ಬಾರ್ಲೆ.
ಅಕ್ಕ, ಮದ್ವೆ ಆದ್ಮೇಲೆ ನಮ್ಮನ್ನು ಬಿಟ್ಟೋಕಿ ಈ ಊರ್ನು ಬಿಟ್ಟೋಕಿ ಅಲ್ಲ?
ನಾ ಈ ಊರ್ನು ಬಿಟ್ಟು ಹೋಗ್ತೀನಿ, ನನ್ನ ತಮ್ಮನ್ನು ಬಿಟ್ಟು ಹೋಗ್ತೀನಿ.
ನಮ್ಮ ಅಕ್ಕ ಯಾಕೆ?
ಓ, ಇಲ್ಯಾಕೆ ನಿಂತ ಮರೆ ಅವ? ಹೊಡ್ಯಂಗೆ ಕಾಣಿಸ್ತಾನಪ್ಪ ಅವ. ಸಾವ್ಕಾಶ ಎಸ್ಕೇಪ್ ಆಗ್ಬಿಡ್ಬೇಕು ನಾನು.
ಅಲೇ ಇವನವನ ಈ ಮಗ ನನ್ನ ಯಾಕೆ ನೋಡಿ ಹೊಂಟಾನ? ಏನ ಕಿತ್ಬಿ ಕೆಲಸ ಮಾಡಿದಂಗದಾನ. ಎಲೇ ಚೊಂಡಿಗೆ, ಎಲೇ ಚೊಂಡಿಗೆ, ಎಲೇ ಇವನು ಅವನು ಯಾಕೆ ಹಿಂಗೆ ಓಡಾಡ್ರಿ ಮಗನ ನೋಡಿ. ಏ ಮಗ, ಆಗ ಎಲ್ಲಿ ಹೋದ್ರು ಬಿಡಂಗಿಲ್ಲ ನಿನ್ನ. ಆಗ ಏಯ್ ಎಲೇ ಯಾಕ್ರ ಓಡ್ ಹೊಂಟಿ ಅಣ್ಣ ನೋಡಿ ಅಂತದೇನೈತಿ? ಏ ಎಲೇ.
ಯಾಕ್ಲೆ ನಾನ್ ನೋಡಿದ್ರೆ ಹಂಗೆ ಕಾಂಜ್ ಓಡ್ ಹೊಂಟಿ? ಇಲ್ಲ, ಎಲ್ಲಿ ನೋಡಿದ್ರೆ ನಿನ್ಗೆ ಹೊಡೆಯಲ್ಲ ಅಪ್ಪ.
ಇಲ್ಲ, ನೀ ಹೊಡಿತಿ.
ಇನ್ನೊಂದ್ಸಲ ನಿನಗೆ ಒಟ್ಟ ಹೊಡೆಯಂಗಿಲ್ಲ, ಆಯ್ತಿಲ್ಲ? ಬಾಯ್ ಬಾಯ್ ಇಟ್ಕೊರಪ್ಪ. ಚೀಪು ಅಂತ ಮನೆಗೆ ಹೋಗ ರಾಜು. ಹೋಗ್ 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 ಹೋಗ್. ಅವನ ಮೊನ್ನೆ ಕೈ ತಿರುವಿದಂಗೆ ಹಿಡೋದಕ್ಕೆ ಶಾಂತಿ ಬಿಟ್ಟ ಅನ್ಸತ್ ಕಾಣತ್ ಮಗ.